ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಗುರು ಬಸವಲಿಂಗಾಯ ನಮಃ. ನಮ್ಮ ಕರ್ನಾಟಕ ರಾಜ್ಯ ಬಸವ ಕೇಂದ್ರ ವತಿಯಿಂದ ಆಲ್ ಕರ್ ಉತ್ತರ ಕರ್ನಾಟಕ, ದಕ್ಷಿಣ ನಾಡು, ಹಾಸನ, ಚಿಕ್ಕಮಗಳೂರು ಎಲ್ಲ ಕಡೆ ನಾವು ಒಂದು ಮನೆಯಲ್ಲಿ ಕಾರ್ಯಕ್ರಮ, ಶರಣಸಭ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಿದ್ದೇವೆ. ಈಗ ನಮ್ಮ ಯಾವುದು ಹೋಬಳಿ ಹೋಬಳಿದು ಕೆರಗೋಡು ಹೋಬಳಿ ವ್ಯಾಪ್ತಿಗೆ ಬರುವ ಗುಡಿಗಿನಹಳ್ಳಿ ಶರಣರಾದ ನಮ್ಮ ಆರಾಧ್ರು ಮನೆಯಲ್ಲಿ ಒಂದು ಮಹಾಮನೆ ಕಾರ್ಯಕ್ರಮವನ್ನು ಆಯೋಜಿಸಿ ಹಾಗೂ ನಮ್ಮ ಆರಾಧ್ಯ ದೇವರಾದ ಮುರುಘರಾಜನ ಮಹಾ ನೆನೆಸಿಕೊಂಡ ತಿವದಿ ದಾಸವ ಜಂಗಮೂರ್ತಿಯಾದ ಡಾಕ್ಟರ್ ಶಿವಕುಮಾರ ಅವರು ಸಹ ನೆನೆಸಿಕೊಳ್ಳ ಕೊಳ್ಳುತ್ತಾ ಹಾಗೂ ಇವರು ನಮ್ಮ ಸಂಸಾರದವರಿಗೆ ಬಹಳ ಒಂದು ಅಪಾರ ಕೊಡುಗೆ ಇರೋದ್ರಿಂದ ನಾವು ಮೊನ್ನೆ ಹೋದ ಮೀಟಿಂಗ್ ಮಾಡಿ ಮುರುಘಾಮಠದಲ್ಲಿ ಒಂದು ಮುಂದಿನ ವರ್ಷಕ್ಕೆ ಒಂದು ಸನ್ಮಾನ ಆಯ್ಕೆ ಆಯ್ಕೆಯಾಗಿದೆ.
ಗುಡಿಗೇನಹಳ್ಳಿ ಹೋಬಳಿ. ಗುಡಿಗೇನಹಳ್ಳಿ.
ಈಗ ಅವರು ಗುರ್ತು ಈ ಒಂದು ಗುರುತಿಸಿ ಇವರಿಗೆ ಒಂದು ದಂಪತಿಗೆ ಸನ್ಮಾನ ಮಾಡಬೇಕೆಂದು ಬೆಂಗಳೂರು ರಾಜ್ಯ ಬಸವದಿಂದ ಅಪೇಕ್ಷೆ ಪಟ್ಟು ಇವರಿಗೆ ಗುರ್ತು ಮಾಡೀವಿ. ಅದನ್ನು ಇವರ ಅಧ್ಯಕ್ಷತೆಯನ್ನು ವಹಿ ವಹಿಸಿಕೊಂಡ ನಮ್ಮ ಬಸವಕ್ಕೆ ಅಧ್ಯಕ್ಷರಾದ ಶಿವಕುಮಾರ್ ಅವರಿಗೆ ಅವರಿಗೆ ಭಕ್ತಿಯಿಂದ ಮಹಾಮನೆ ಪರವಾಗಿ ಶರಣು ಶರಣಾರ್ಥಿಗಳು. ಹಾಗೂ ಚೆನ್ನಪ್ಪನವರು, ಗಿರಿ ಮಹಾದೇವಯ್ಯ, ಮಹಾ ಮಹಾದೇವಯ್ಯ, ಮಹಾದೇವ ಸ್ವಾಮಿ, ಬಸವ ನಿತೀಶ್,
ಕುಮಾರಿ ಚೈತ್ರ.
ಚೈತ್ರ ಹಾಗೂ ಅವರ ಶ್ರೀಮತಿ ರಕ್ಷಿತಾ, ಸಿದ್ಧಾರ್ಥ ಅವರಿಗೆಲ್ಲ ಮಹಾನ ಪರವಾಗಿ ಶರಣ ಸ್ವಾಗತ ಬಯಸುತ್ತೇವೆ.
ಹ್ಞೂ.
ಈಗ ಒಂದು ವಚನ ಎಲ್ಲ ಹೇಳಿ, ನಾವೇ ಹೇಳ್ಕೊಡ್ತೀವಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯ ಬಸವೇಶ.
ಜಯ ಬಸವೇಶ.
ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಅಯ್ಯ ಎನಗೆ ವಿಭೂತಿಯೇ ಮನೆ ದೈವ.
ಅಯ್ಯ ಎನಗೆ ವಿಭೂತಿಯೇ ಮನೆ ದೈವ.
ಅಯ್ಯ ಎನಗೆ ವಿಭೂತಿಯೇ ಕುಲದೇವ.
ಅಯ್ಯ ಎನಗೆ ವಿಭೂತಿಯೇ ಕುಲದೈವ.
ಅಯ್ಯ ಎನಗೆ ವಿಭೂತಿಯೇ ಸರ್ವ ಕಾರಣ.
ಅಯ್ಯ ಎನಗೆ ವಿಭೂತಿಯೇ ಸರ್ವ ಕಾರಣ.
ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ.
ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ.
ಅಯ್ಯ ಕೂಡಲ ಸಂಗಮ ದೇವ.
ಅಯ್ಯ ಕೂಡಲ ಸಂಗಮ ದೇವ.
ಅಯ್ಯ ಕೂಡಲ ಚನ್ನ ಸಂಗಮ ದೇವ.
ಅಯ್ಯ ಕೂಡಲ ಚನ್ನ ಸಂಗಮ ದೇವ.
ಶ್ರೀ ಮಹಾಬಸತಿ ಎಂಬ
ಮಹಾಬಸತಿ ಎಂಬ
ಪರಮ ಜ್ಯೋತಿ ಎಂಬ
ಪರಮ ಜ್ಯೋತಿ ಎಂಬ
ನೀವಾಗಿದ್ದೀರಾ.
ನೀವಾಗಿದ್ದೀರಾ.
ಅಯ್ಯ ಎನಗೆ ವಿಭೂತಿಯೇ ಸರ್ವ ಸಾಧನವಯ್ಯ.
ಅಯ್ಯ ಎನಗೆ ವಿಭೂತಿಯೇ ಸರ್ವ ಸಾಧನವಯ್ಯ.
ಈ ವಚನ ಚನ್ನಬಸವ ಹೇಳೋದು, ಬಸವ ಸೋದಳಿಯ, ಬಸವಣ್ಣ ಅಕ್ಕನ ಮಗ. ಎಲ್ಲರೂ ಶರಣಾರ್ಥಿಗಳು.
ಶರಣ ನಮಃ. ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೋ ಇಲ್ಲವಯ್ಯ. ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಹಾಲಲ್ಲದ್ದು ನೀರಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ.
ಹಾಲಲ್ಲದ್ದು ನೀರಲದ್ದು ನೀರಲದ್ದು ನಮ್ಮ ಧರ್ಮ.
ನಿಮ್ಮ ಧರ್ಮ.
ನಿಮ್ಮ ಧರ್ಮ.
ನಿಮ್ಮ ಧರ್ಮ.
ನಿಮ್ಮ ಧರ್ಮ.
ಲಿಂಗಪತಿ ಶರಣಸತಿ ಜಯ ಬಸವೇಶ.
ಲಿಂಗಪತಿ ಶರಣಪತಿ ಜಯ ಬಸವೇಶ.
ಶರಣಾರ್ಥಿಗಳು ವಿಶ್ವಕ್ಕೆ ಕಲ್ಯಾಣವಾಗಲಿ.
ಶರಣಾರ್ಥಿಗಳು ವಿಶ್ವಕ್ಕೆ ಕಲ್ಯಾಣವಾಗಲಿ.
ಇವರ ಬದುಕು ಜೀವನ ಸುಖವಾಗಿರಲಿ.
ಇವರ ಬದುಕು ಜೀವನ ಸುಖವಾಗಿರಲಿ.
ವೈರಿಗಳಿಗೆ ವೈರಿಗಳಿಗೆ ಬಂಧುಗಳಿಗೆ ಶುಭವಾಗಲಿ.
ವೈರಿಗಳಿಗೆ ಬಂಧುಗಳಿಗೆ ಶುಭವಾಗಲಿ.
ಜಯ ಬಸವೇಶ.
ಜಯ ಬಸವೇಶ.
ಶರಣಾರ್ಥಿಗಳು.
ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ಜಗವ ಸುತ್ತಿಪುದು ನಿನ್ನ ಮಾಯೆಯಯ್ಯ, ನಿನ್ನ ಸುತ್ತಿಪುದು ನ ಎನ್ನ ಮನ ನೋಡಯ್ಯ, ನೀನು ಜಗಕ್ಕೆ ಬಲ್ಲಿದನು, ಆನು ನಿನಗೆ ಬಲ್ಲಿದನು ಕರವಯ್ಯ, ಕರಿಯು ಕನ್ನಡಿಯೊಳಗಿಡವುದಿಂತಯ್ಯ, ಎನ್ನೊಳಗೆ ನೀನಡಗಿದೆ ಕೂಡಲ ಸಂಗಮದೇವ. ಬಸವಣ್ಣನವರು.
ಶ್ರೀಮತಿ ಕಮಲಮ್ಮ ಮತ್ತು ಶರಣ ಚಂದ್ರಶೇಖರ ಆರಾಧ್ಯರು ಎಂಬತ್ತೇಳನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಗುಡಿಗನಹಳ್ಳಿ ಗ್ರಾಮದ ನಿವಾಸಿಯಾದಂಥ ಶರಣ ಶ್ರೀಮತಿ ಕಮಲಮ್ಮ ಮತ್ತು ಶರಣ ಚಂದ್ರಶೇಖರ ಆರಾಧ್ಯರವರು ಜಿಲ್ಲಾ ಬಸವ ಕೇಂದ್ರ ಸಂಚಾಲಕರು. ನೀವುಗಳು ಬಸವ ತತ್ವ ಪ್ರಚಾರ ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಆಸಕ್ತಿಯಿಂದ ತನುಮನ ಧನದಿಂದ ತೊಡಗಿಸಿಕೊಂಡು ಈ ನಿಟ್ಟಿನಲ್ಲಿ ನೀವು ಸಲ್ಲಿಸಿರುವ ಕೈಂಕರ್ಯವನ್ನು ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯಿಂದ ಜೀವನಕ್ಕೆ ಆನಂದ, ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ ಬಸವವಾದಿ ಶರಣರ ಪ್ರೇರಣೆಯಿಂದ ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ ನಿಮ್ಮನ್ನು ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರದ ವತಿಯಿಂದ ಅವರ ಗ್ರಾಮದಲ್ಲೇ ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ. ಬಸವಾದಿ ಶರಣರ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ. ಚನ್ನಬಸವಯ್ಯ ಗೌರವಾಧ್ಯಕ್ಷರು. ಇಂತಿ ಶರಣಾರ್ಥಿಗಳೊಂದಿಗೆ ಜನವ ಬಸವಪ್ರಿಯ ನಾಗರಾಜು ಅಧ್ಯಕ್ಷರು.
ಬಾವಿಯಿಂದ ನಮ್ಮ ಗ್ರಾಮದ ಸಿ ಎಸ್ ಆರಾಧ್ಯ ಮತ್ತು ಕಮಲಮ್ಮನವರಿಗೆ ಇವತ್ತು ಮನೆ ಮನೆ ಆ, ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮದ ವತಿಯಿಂದ ಅವರಿಗೆ ಸನ್ಮಾನ ಮಾಡಲಾಗಿದೆ. ಅದರ ಕಾರ್ಯಕ್ರಮದ ರೂವಾರಿಯಾಗಿ ನಾಗರಾಜಪ್ಪರವರು ಬಂದು ನಮ್ಮ ಆರಾಧ್ಯ ಮತ್ತು ಕಮಲವರನ್ನು ಸನ್ಮಾನಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಕಾರ್ಯಕ್ರಮ ರೂವಾರಿ ನಾಗರಾಜ್ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಸರಳವಾಗಿ ಈ ಸಮಾರಂಭ ನಡೆಯೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದು ದಿಢೀರ್ ಕಾರ್ಯಕ್ರಮ. ಇದು ಯಾರು ಸಾಹಿತಿಗಳು, ಶರಣರು ವಿಶೇಷವಾಗಿ ಬರ್ತಾರೆ ಅಂಥೇಳಿ ನಾವು ಅನಿಸಿದ್ದು. ಪರವಾಗಿಲ್ಲ, ಸಿಕ್ಕಿದಾರು ಚೊಕ್ಕವಾಗಾಯಿತು. ನಮಗೆ ಸಹಕರಿಸಿದ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ವಂದನೆಗಳು.
ಬಸವನ ಮೂರ್ತಿಯೇ
ಬಸವನ ಮೂರ್ತಿಯೇ ದಾನಕ್ಕೆ ಮೂಲ,
ದಾನಿಗೆ ಮೂಲ, ಬಸವನ ಕೀರ್ತಿಯೇ
ಬಸವನ ಕೀರ್ತಿಯೇ ಜಾನಿಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಜಯ ಬಸವೇಶ
ಜಾನಿಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಜಯ ಬಸವೇಶ ಶರಣಾರ್ಥಿಗಳು ಬಸವಾದಿ ಪ್ರಮುಖರಿಗೆ
ಶರಣಾರ್ಥಿಗಳು ಬಸವಾದಿ ಪ್ರಮುಖರಿಗೆ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು. ಬಸವ ಓಂ ನಮಃ ಶಿವಾಯ.
ಬಸವ ಓಂ ನಮಃ ಶಿವಾಯ.
ಶರಣಾರ್ಥಿ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.